ರನ್ ಹೊಳೆ ಹರಿದಂತ ಪಂದ್ಯದಲ್ಲಿ KKR ವಿರುದ್ಧ LSG ಗೆದ್ದು ಬೀಗಿದೆ. ಬ್ಯಾಟಿಂಗಲ್ಲಿ ಮೊದಲಿಗೆ ಅದ್ಭುತವಾಗಿ ಬ್ಯಾಟ್ ಮಾಡಿ 239 ರನ್ಗಳ ಅಸಾಧ್ಯ ಅನಿಸುವಂಥ ಟಾರ್ಗೆಟ್ ಅನ್ನು ಕೊಟ್ಟಿದ್ದು LSG. LSGಗೆ ಆರಂಭದಲ್ಲೇ ಮಾರ್ಕ್ರಮ್ ಹಾಗೇನೆ ಮಾರ್ಷ್ ಉತ್ತಮವಾದ ಆರಂಭವನ್ನು ಒದಗಿಸಿದ್ರು. ಮಾರ್ಕ್ರಮ್ 47 ರನ್ಗೆ ಔಟ್ ಆದ್ರೆ ಮಾರ್ಷ್ 81 ರನ್ ಅನ್ನು ಗಳಿಸಿ ಕ್ಯಾಪ್ ಅನ್ನ ಕೂಡ ತಲೆ ಮೇಲೆ ಹಾಕೊಂಡ್ರು. ಆರೆಂಜ್ ಕ್ಯಾಪ್ ಕೂಡ ಅವರ ತಲೆ ಮೇಲೆ ಬಂತು. ಅದಾದ ನಂತರ ಪೂರನ್ 87 ರನ್ ಅನ್ನು ಗಳಿಸಿದ್ರು. ಇದು LSGಗೆ ದೊಡ್ಡ ಮೊತ್ತವನ್ನು ತಲುಪೋದಕ್ಕೆ ಕಾರಣ ಆಯಿತು. ಒಂದು ರನ್ ಹಬ್ಬದಲ್ಲಿ LSG ಕೊಟ್ಟಂತ ಟಾರ್ಗೆಟ್ನ ಮುಂದೆ ಮೊದಲಿಗೇನೆ KKR ಎಡವ್ತು. ಆರಂಭದಲ್ಲೇ ಸುನಿಲ್ ನರೈನ್ ಹಾಗೆ ಕ್ವಿಂಟನ್ ಡಿಕಾಕ್ ಕಡಿಮೆ ಮೊತ್ತಕ್ಕೇನೆ ಔಟ್ ಆಗಿ ಹೋದ್ರು. ಹೆಚ್ಚಿನ ರನ್ ಅನ್ನು ಗಳಿಸುವಲ್ಲಿ ವಿಫಲರಾದ್ರು. ಇವರಿಬ್ಬರ ಮೇಲೆ ಭಾರಿ ನಿರೀಕ್ಷೆ ಇತ್ತು. ಡಿಕಾಕ್ ಆರಂಭದಲ್ಲಿ ಉತ್ತಮವಾಗಿ ಬ್ಯಾಟ್ ಮಾಡ್ತಾ ಇದ್ರು ಕೂಡ ಔಟ್ ಆಗಿ ಹೋದ್ರು. ಇನ್ನು ನರೈನ್ ಇತ್ತೀಚೆಗೆ ಸಿಡಿದಿರೋದೇ ಇಲ್ಲ, ಅವರ ಬ್ಯಾಟಿಂಗಲ್ಲಿ ರನ್ ಬರ್ತಾ ಇಲ್ಲ. ಆದರೆ ಇದಾದ ನಂತರ KKR ಕೂಡ ಒಳ್ಳೆಯ ಫೈಟ್ ಬ್ಯಾಕ್ ಮಾಡ್ತು. ರಹಾನೆ 61 ರನ್, ರಹಾನೆ ಎಂದಿನಂತೆ ಸಿಡಿಲಬ್ಬರದ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಆಮೇಲೆ ವೆಂಕಟೇಶ್ ಅಯ್ಯರ್ ಕೂಡ 45 ರನ್ ಅನ್ನು ಗಳಿಸಿದ್ರು. ಅವರು ಕೂಡ ಹತ್ರ ಹತ್ರ 200 ಸ್ಟ್ರೈಕ್ ರೇಟ್ನಲ್ಲೇ ಬ್ಯಾಟ್ ಮಾಡಿದ್ರು. ಆದರೆ ಇದಾದ ನಂತರ KKRಗೆ ಯಾಕೋ ಆ ಬ್ಯಾಟಿಂಗಲ್ಲಿ ಡೆಪ್ತ್ ಇರಲಿಲ್ಲ. ಸೊ ಅಲ್ಲಿ ರಮಣ್ದೀಪ್ ಔಟ್ ಆಗಿದ್ದು, ಆಂಕ್ರಿಶ್ ರಘುವಂಶಿ ಯಾವಾಗಲೂ ಕೂಡ KKRಗೆ ಬಲವಾಗಿ ನಿಂತ್ಕೋತಾ ಇದ್ರು. 50 ಬಾರಿಸ್ತಾನೆ ಬಂದಿದ್ದಾರೆ ಕಳೆದ 2-3 ಮ್ಯಾಚಿಂದ. ಅವರು ಕೂಡ ಇಲ್ಲಿ ಫೇಲ್ ಆದ್ರು. ಈ ಕಾರಣದಿಂದ ಒಟ್ಟಿಗೆ 3 ವಿಕೆಟ್ಗಳು, 162 ರನ್ ಇದ್ದಾಗ 3 ವಿಕೆಟ್ ಇದ್ದಿದ್ದು 5 ವಿಕೆಟ್ಗೆ 3 ವಿಕೆಟ್ಗಳನ್ನ ಕೇವಲ 10-12 ರನ್ಗಳಲ್ಲಿ 173 ರನ್ ಆಗುವಷ್ಟರಲ್ಲಿ ರಮಣ್ದೀಪ್ ಅವರ ವಿಕೆಟು ಕೂಡ ಹೋಗಿತ್ತು. ಹಾಗಾಗಿ ಇಲ್ಲಿ ಮಿಡ್ಲ್ ಆರ್ಡರ್ ಹಾಗೇನೆ ಬ್ಯಾಟಿಂಗ್ ಡೆಪ್ತ್ ಅಲ್ಲಿ KKR fail ಆಗಿದ್ದು ಸೋಲಿಗೆ ಕಾರಣ ಆಯಿತು. ಆದ್ರೂ ಕೂಡ rinku singh ಕೊನೆಯಲ್ಲಿ 34 ರನ್ಗಳನ್ನು ಬಾರಿಸಿ ಮತ್ತೆ ಫಾರ್ಮ್ಗೆ ಬಂದರು. 15 ಎಸೆತದಲ್ಲಿ 38 ರನ್ನನ್ನು ಗಳಿಸಿದ್ರು. ಆದರೂ ಕೂಡ ಗೆಲುವಿಗೆ 4 ರನ್ಗಳ ಕೊರತೆ ಎದುರಾಯಿತು. LSG ಮತ್ತೊಂದು ಗೆಲುವನ್ನು ದಾಖಲಿಸಿತು. ಚಾಂಪಿಯನ್ KKR ಸೋಲಿಗೆ ಶರಣಾಗಬೇಕಾಯಿತು.